ಬಂದ್ರ friends, welcome to B N Grow. ಈ ಅನಾಲಿಸಿಸ್ ವಿಡಿಯೋದಲ್ಲಿ ಹೇಳೋ ಯಾವುದೇ ಒಂದು ಪಾಯಿಂಟು ನಿಮ್ಗೆ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇರಲ್ಲ, ಜಸ್ಟ್ educational purpose only. ಈ ಅನಾಲಿಸಿಸ್ಸು ಪ್ಲಸ್ ಈ ಲೆವೆಲ್ಸ್ ನಿಮ್ಮ ನಿಮಗೆ ಏನಾದರೂ ಯೂಸ್ ಆದರೆ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ನೀವು ಟ್ರೇಡ್ ಮಾಡ್ಕೋಬೋದು. ಓಕೆ, ನಾವು ನಿನ್ನೆ ಎಲ್ಲ ಮೊನ್ನೆ ಏನು ಅನಾಲಿಸಿಸ್ ಮಾಡಿದ್ವಿ, ನಿನ್ನೆ ಏನು ಅನಾಲಿಸಿಸ್ ಮಾಡಿದ್ವಿ, ಇವತ್ತು ಏನು ಟ್ರೇಡ್ ಮಾಡಿದ್ವಿ, ಮಾರ್ಕೆಟ್ ಏನು ನಡೆದಿದೆ ಒಂದು ಸತಿ ನೋಡೋಣ. ಪ್ಲೇ ಮಾಡ್ತೀನಿ, ಯಾಕಂದರೆ ನೀವು ಮರ್ತು ಬಿಟ್ಟಿರ್ತೀರ. ನಾನು ಒಂದ್ಸಲ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. December twen twenty third sir, December twenty third last year sir, same market వచ్చింది sir. Plus two thousand twenty one August twenty eight same market వచ్చింది సార్. ఇప్పుడు మనం ఒకసారి బ్యాక్ టెస్ట్ చేసుకు చూసుకుంటే కూడా సార్, డిసెంబర్ ట్వంటీ థర్డ్కి వెళ్ళిపోదాం సార్. ఇది మనకి December twenty third sir, December twenty third మనకి సేమ్ మార్కెట్ వచ్చింది sir. Next day market gap up open అయ్యి కంటిన్యూస్ కంటిన్యూస్గా వెళ్ళిపోయింది సార్. చాలా మంచి మూమెంటం అయితే వచ్చింది సార్. ಕೇಳಿಸ್ಕೊಂಡ್ರಲ್ಲ, December twenty one plus two thousand twenty one August twenty eight ಕೂಡ ಸೇಮ್ ಮಾರ್ಕೆಟ್ ಬಂದಿದೆ ಸರ್ ಅಂತ ನಾನು ಯೂಟ್ಯೂಬಲ್ಲಿ ನಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಇರೋ ವೀಡಿಯೋದಲ್ಲಿ ಇರ್ತದೆ, ಬೇಕಾದರೆ ಚೆಕ್ ಮಾಡಿ. ನಾನು ಹೇಳಿದ್ದೀನಿ, ಯಾರಾದರೂ ಬ್ಯಾಕ್ ಟೆಸ್ಟ್ ಮಾಡಿದರೆ ನೀವು ಅದ್ರ ಪ್ರಕಾರ ಹೋಗಿ ನೋಡಿ ಅಂತ ಹೇಳಿದ್ದೀನಿ. ಡೌಟ್ ಇದ್ದರೆ ಯೂಟ್ಯೂಬಲ್ಲಿದೆ, ನೋಡ್ಕೊಳ್ಳಿ. ಪ್ಲೇ ಮಾಡ್ತೀನಿ. ಮಾಡಬೇಕು ನಾಳೆ ಏನು ಮಾಡಬೇಕಂದ್ರೆ, ನೀವು ಯಾರಾದರೂ ಬ್ಯಾಕ್ ಟೆಸ್ಟ್ ಮಾಡೋರಿದ್ದರೆ, ಚರಿತ್ರೆ ಸ್ಟಾಕ್ ಮಾರ್ಕೆಟ್ ಚರಿತ್ರೆ ಯಾರಾದರೂ ಬರೆದಿರೋರಿದ್ದರೆ two thousand twenty one two thousand twenty
ಏನು ಸಮಾಚಾರ? ಇಲ್ಲ ಇದ್ದಲ್ಲ ಎಲ್ಲಿ? ಬಂದು ಮನೆಯಲ್ಲಿದ್ದಾರಾ?
ಕೇಳಿಸ್ಕೊಂಡ್ರಲ್ಲ, December twenty third, December twenty first,
ನಾಳೆ ತಗೊಂಡು ಬರೋದು ಸಾಮಾನು.
December twenty first ಬಗ್ಗೆ ಅಷ್ಟು ಹೇಳ್ತಾ ಇದ್ದಾರೆ. ಯಾರು ಹೋಗಿ ಚೆಕ್ ಮಾಡೋಣ ಅಂತ ಯಾರಾದರೂ ಒಬ್ಬರಾದ್ರೂ ಚೆಕ್ ಮಾಡಿದರೆ, ಹ್ಞೂ ಸರ್ ನಾನು ಚೆಕ್ ಮಾಡಿದೆ, ನಾನು ಮಾರ್ಕೆಟ್ ನೋಡಿದೆ ಅಂತ ಕಾಮೆಂಟ್ ಮಾಡಿ. ಚೆಕ್ ಮಾಡಿಲ್ಲ ಅಂದರೆ ನಾನು ತೋರಿಸ್ತೀನಿ, ಈಗ ನೋಡ್ಕೊಳ್ಳಿ. ಈಗ ನೋಡಿ, ಇದು December twenty first market. Okay, ನೀವು ಇದ್ರ ಮೇಲೆ
ಮಳೆ ಬಂದರೆ ನೀರು ಬರಲ್ಲ ಅಲ್ಲಿ.
ಇದ್ರ ಮೇಲೆ ಮೌಸ್ ಇಟ್ಟರೆ ನಿಮ್ಗೆ ಡೇಟ್ ತೋರಿಸ್ತದೆ, ನೋಡ್ಕೊಳ್ಳಿ. ಇದ್ರ ಮೇಲೆ ಮೌಸ್ ಇಟ್ಟರೆ ಇಲ್ಲಿ ಕೆಳಗಡೆ ಡೇಟ್ ತೋರಿಸ್ತದೆ ನಿಮಗೆ. ಓಕೆ, ನೋಡ್ಕೊಳ್ಳಿ ನೀವು ಡಿಸೆಂಬರ್ ಟ್ವೆಂಟಿ ತರ್ಡ. ಇದನ್ನು ಚೆಕ್ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅಂತ ನಾನು ಹೇಳಿದ್ದೆ. ಸೇಮ್ ಮಾರ್ಕೆಟ್ ನಡೆದಿದೆ, ನೆಕ್ಸ್ಟ್ ಡೇ ಏನಾಗುತ್ತೆ ನೋಡಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಡೇ ನೋಡಿ, ಇದನ್ನು ಕೂಡ ನಾನು ಅಲ್ಲಿ ಲೈವಲ್ಲಿ ಚಾರ್ಟ್ ಓಪನ್ ಮಾಡಿ ಕೂಡ ತೋರಿಸಿದ್ದೀನಿ. ಓಕೆ, ಇದನ್ನು ನೋಡ್ಕೊಳ್ಳಿ, ಇದೇ ಆಗುತ್ತೆ ಅಂತ ಕೂಡ ನಾನು ಲೈವಲ್ಲಿ ಚಾರ್ಟ್ ಓಪನ್ ಮಾಡಿ ಬ್ಯಾಕ್ ಟೆಸ್ಟ್ ಡೇಟ್ ಸಮೇತ ಹೇಳಿದ್ದೀನಿ. ಬಟ್ ಯಾರು ಚೆಕ್ ಮಾಡಿದಾರೆ ಇಲ್ಲ ಗೊತ್ತಿಲ್ಲ. ಇವಾಗ ನೆನ್ನೆದು ನೋಡ್ಕೊಳ್ಳಿ ಏನಾಗಿದೆ. ಸೇಮ್ ಮಾರ್ಕೆಟಾ, ನೆಕ್ಸ್ಟ್ ಡೇ ಏನಾಗಿದೆ ನೋಡಿ, ಕಾಣ್ತಾ ಇದೆಯಾ? ಈ ರಿಸಲ್ಟು ಯಾಕೆ ಬರುತ್ತೆ ಅಂದರೆ ಬ್ಯಾಕ್ ಟೆಸ್ಟ್ ಮಾಡಿದರೆ ಬರುತ್ತೆ. Okay, next next sorry sorry next ಈ ಲೆವೆಲು ಈ ಲೆವೆಲ್ ಹಾಕಿಟ್ಟಿದ್ದೆ ಎಲ್ಲರಿಗೂ, ಈ ಗ್ರೂಪಲ್ಲಿ ಆ ಗ್ರೂಪಲ್ಲಿ ಎಲ್ಲರಿಗೂ ಸೆಂಡ್ ಮಾಡಿದ್ದೆ, ಯೂಟ್ಯೂಬಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ ಸ್ಕ್ರೀನ್ಶಾಟ್ನ. ಈ ಲೆವೆಲ್ ಈ ಲೆವೆಲ್ ಬಂದರೆ ಫೇಕ್ ಬ್ರೇಕ್ಔಟಿಂದ ಮಿಸ್ ಆಗಿ ನಾವು ಲಾಂಗ್ ಟರ್ಮ್ ಎಂಟ್ರಿ ತಗೋಬೋದು ಇಲ್ಲಿಂದ ಅಂತೇಳಿ ಬರೆದಿದ್ದೆ. ಅದ್ರ ಮೇಲೆ ಹಂಗೆ ಇದೆ ಲೈನ್, ನೋಡ್ಕೋಬೋದು ನೀವು, ಡಿಲೀಟ್ ಮಾಡಿಲ್ಲ. ನಿಮ್ಮದ್ರಲ್ಲಿ ಕೂಡ ಇರ್ತದೆ, ನೀವು ಚೆಕ್ ಮಾಡಿ ಬೇಕಾದ್ರೆ. ರಾತ್ರಿ ಕೂಡ ಇದನ್ನು ರಿವೈಂಡ್ ಮಾಡಿ ಗ್ರೂಪಲ್ಲಿ ಹಾಕಿದ್ದೆ, ಇದು ಇಂಪಾರ್ಟೆಂಟ್ ಅಂತ. ಓಕೆ, ಇವಾಗ ಏನಾಗಿದೆ ನೋಡಿ, ಈ ಲೆವೆಲ್ ಬ್ರೇಕ್ ಆಗಿ ಮತ್ತೆ ಅದೇ ಲೆವೆಲ್ ರೀಟ್ರೇಸ್ ಮಾಡಿ ಟಾರ್ಗೆಟ್ ಬಂದಿಲ್ಲ, ಟಾರ್ಗೆಟ್ ಹೋಗಲಿ ಬಿಟ್ಬಿಡಿ. ನೆಕ್ಸ್ಟ್ ಪಾಯಿಂಟ್, ನಿನ್ನೆ ಏನು ಹೇಳಿದ್ದೀನಿ ವೀಡಿಯೋ ಪ್ಲೇ ಮಾಡ್ತೀನಿ ಇನ್ನೊಂದ್ಸತಿ. ನಿನ್ನೆ ವೀಡಿಯೋ ಇದು ಮೊನ್ನೆದಾಗೋಯ್ತು, ನಿನ್ನೆ ವೀಡಿಯೋ ಪ್ಲೇ ಮಾಡ್ತೀನಿ ನೋಡಿ. డేస్ నుంచి ఫైట్ చేస్తుంది సార్ ఈ లెవెల్ దగ్గర, టూ డేస్ నుంచి ఫైట్ చేస్తుంది కాబట్టి ఫ్లాట్ ఓపెన్ అయినా గ్యాప్ డౌన్ ఓపెన్ అయినా ఇక్కడ కాసేపు ఫైట్ చేసి బ్రేక్అవుట్ ఇస్తే చాలా మంచి షార్ప్ మూమెంటం వచ్చి స్పీడ్గా వెళ్ళిపోయే ఛాన్స్ అయితే ఉంది సార్. చాలా స్పీడ్, చాలా మంచి మూమెంటం పోయే ఛాన్స్. ఎందుకంటే ఈ ఈ లెవెల్ బ్రేక్ చేయడానికి లాస్ట్ టూ డేస్ నుంచి ఇక్కడే అయితే మార్కెట్ ఫైట్ చేస్తుంది sir. Plus clear pole and flag sir. ఇది ఎప్పుడు మార్కెట్ ఫైట్ చేసినా అప్సైడ్ వెళ్ళాలి. ప్లస్ ఇంకోటి మనం ఈ రెసిస్టెన్స్ బ్రేక్ అయితే మనకి ఈజీగా మూమెంటం అయితే వచ్చేస్తుంది సార్, ఎందుకంటే ఇక్కడ దాకా రెసిస్టెన్స్ కూడా లేదు. ప్లస్ ఇంకోటి డైలీ చార్ట్లో చూసుకుంటే ಕೇಳಿಸ್ಕೊಂಡ್ರಲ್ಲ ವಿಡಿಯೋ, ನಾಳೆ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಫಸ್ಟ್ ಕರೆಕ್ಷನ್ ಬಂದು ಅದಾದಮೇಲೆ ತುಂಬ ಸ್ಪೀಡಾಗಿ ಮೇಲೆ ಹೊರಟೋಗುತ್ತೆ ಸರ್, ಅಲ್ವಾ? ಇದು ಸ್ಪೀಡಾಗಿ ಹೋಗಿದೆಯಾ ಇಲ್ಲ ನೀವು ಹೇಳಿ. ಓಕೆ, ಓಕೆನಾ? ಈ ಥರ ಎಲ್ಲ ಬರ್ದಿರೋ ಕ್ಯಾಂಡ್ಲು ಎಲ್ಲ ಬರ್ದಿರೋ ಕ್ಯಾಂಡ್ಲು ಇಲ್ಲಿ ಗ್ರೂಪಲ್ಲಿ ಇಲ್ಲೆಲ್ಲ ಬರ್ದಿರೋ ಕ್ಯಾಂಡ್ಲು ಈ ಗ್ರೂಪಲ್ಲಿ ಬೆಳಿಗ್ಗೆ ಪೋಸ್ಟ್ ಮಾಡಿದ್ನ ಇಲ್ಲ ನೋಡಿ. ಈ ವಿಡಿಯೋ ಪೋಸ್ಟ್ ಮಾಡಿದ್ನ ಇಲ್ಲ, ಬೆಳಗ್ಗೆ ಏಳು ಮುಕ್ಕಾಲಿಗೆ ಪೋಸ್ಟ್ ಮಾಡಿ ಈ ವಿಡಿಯೋ ಒಂದ್ಸತಿ ನೋಡಿ ಸರ್, ಸೇಮ್ ಹೋಗುತ್ತೆ. ಓಕೆ, ಮೊನ್ನೆ ಹೇಳಿದ್ದೀನಿ, ನಿನ್ನೆ ಹೇಳಿದ್ದೀನಿ, ಲೆವೆಲ್ಸ್ ಕೊಟ್ಟಿದ್ದೀನಿ, ವಿಡಿಯೋ ಬರೆದು ಕೊಟ್ಟು ಇದೇ ನಡೀತದೆ ಅಂತ ಹೇಳಿದ್ದೀನಿ, ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ. ಓಕೆನಾ? ಆದ್ರೂ ಅದು ಬಿಡಿ. ಅದಾದಮೇಲೆ ನೆಕ್ಸ್ಟು ನಂಬರ್ ನಾನೇ ಕೊಟ್ಟಿದ್ದೀನಿ, ಪಿ ಕಾಲ್. ಓಕೆ, ನಂಬರ್ ಕೊಟ್ಟು ಟಾರ್ಗೆಟ್ವರೆಗೂ ಟಾರ್ಗೆಟ್ ಡನ್, ಟಾರ್ಗೆಟ್ ಬಂತ, ಇನ್ನೂ ಇಪ್ಪತ್ತು ಪಾಯಿಂಟ್ ಜಾಸ್ತಿ ಬಂತು. ಓಕೆ, ನೆಕ್ಸ್ಟು ಸಿ ಕಾಲ್ ಒಂಬತ್ತು ಮುಕ್ಕಾಲ್ಗೆ C call target five hundred ಟಾರ್ಗೆಟ್ವರೆಗೂ ಕೊಟ್ಟು ಪ್ಲಸ್ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡ್ಕೊಳ್ಳಿ, ಆಲ್ ಟಾರ್ಗೆಟ್ ಡನ್. ಅದಾದಮೇಲೆ ಇಲ್ಲಿ ಬ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಇಲ್ಲಿ ನೋಡ್ಕೋಬೋದು ನೀವು, ನಾನ್ನೂರಿಂದ ಎಂಟುನೂರ ಮೂವತ್ತು ನಡೀತಾ ಇದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಅಪ್ ಟು ಸಾವಿರವರೆಗೂ ಇದೆ, ಟ್ರೈ ಮಾಡಿ ಸಾವಿರವರೆಗೂ. Okay, four hundred to eight hundred ನಡೀತಾ ಇದೆ, ಏಯ್ಟ್ ತರ್ಟಿ ಆದರೂ ಸಾವಿರವರೆಗೂ ಹೋಗುತ್ತೆ, ಟ್ರೈ ಮಾಡಿ. ಸಾವಿರ ಬಂದಿಲ್ಲ, ಸಾವಿರದ ನೂರು, ಸಾವಿರದ ಇನ್ನೂರು ಬಂದಿಲ್ಲ ಅಂದರೆ ನಾನು ಏನು ಹೇಳ್ತೀನಿ, ಕಾಲ್ಸ್ ಕೊಟ್ಟಿದ್ದೀನಿ. ಓಕೆ, ಕಾಲ್ಸ್ ಕೊಟ್ಟಿದ್ದೀನಿ, ಬ್ಯಾಕ್ ಟೆಸ್ಟ್ ಚೆಕ್ ಮಾಡಿ ಅಂತ ಬ್ಯಾಕ್ ಟೆಸ್ಟ್ ಕೊಟ್ಟಿದ್ದೀನಿ, ಲೆವೆಲ್ಸ್ ಕೊಟ್ಟಿದ್ದೀನಿ, ಇದು ಹಿಂಗೆ ಬ್ರೇಕ್ ಆಗುತ್ತೆ, ಇಲ್ಲೇ ಮೇಲೆ ಹೋಗುತ್ತೆ ಅಂತ ಬರ್ಕೊಟ್ಟಿದ್ದೀನಿ. ಪ್ಲಸ್ ಇದು ಮೇಲೆ ಹೋಗುತ್ತೆ ಅಂತ ನಂಬರು ನಾನೇ ಕೊಟ್ಟಿದ್ದೀನಿ. ಆದ್ರೂ ಏನಾದರೂ ಹೇಳಿ ಸರ್, ಏನಾದರೂ ಹೇಳಿ ಸರ್. ಇದಕ್ಕಿಂತ ಮೇಲೆ ಏನು ಹೇಳೋಕ್ಕಾಗುತ್ತೆ ಸರ್? ಅಲ್ಲ, ಇದಕ್ಕಿಂತ ಮೇಲೆ ಏನಾದರೂ ಹೇಳಕ್ಕೆ ಹೇಳೋಕ್ಕಾಗುತ್ತೆ ಅಂದರೆ, ಇಲ್ಲ ಯಾರಾದರೂ ಹೇಳೋಕ್ಕೆ ಚಾನ್ಸ್ ಇದೆ ಅಂದರೆ ನೀವು ನನಗೆ ಹೇಳಿ, ಓಕೆನಾ? ಇದು ಹಿಂಗೆ ಹೋಗುತ್ತೆ, ಇಷ್ಟೇ ಸ್ಪೀಡಾಗಿ ಹೋಗುತ್ತೆ ಅಂತ ನಿನ್ನೆನೇ ಬರ್ಕೊಟ್ಟಿದ್ದೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಕತೆ ಒಂದು ಸತಿ ಚೆಕ್ ಮಾಡೋಣ. ಲೆವೆಲ್ಸ್ ಅನಾಲಿಸಿಸ್ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನಿಮ್ಮ ನಿಮ್ಮ ಮಿಸ್ಟೇಕ್ಸ್ ನೀವು ಬರ್ಕೊಳ್ಳಿ, ಅದು ನಾಳೆ ಮಾಡಿಲ್ಲ ಅಂದರೆ ನಿಮ್ಗೆ ಪ್ರಾಫಿಟ್ ಬರುತ್ತೆ. ಓಕೆ, ಇವಾಗ ನಿಫ್ಟಿ ಒಂದ್ಸಲ ಚೆಕ್ ಮಾಡೋಣ.
అయినా వెయిట్ చేద్దాం సార్. కరెక్షన్ వచ్చి ఈ లెవెల్ దగ్గర మనకి twenty one thousand four twenty five ఈ లెవెల్ ఇంపార్టెంట్ సార్. ఈ లెవెల్ దగ్గర మనకి మార్కెట్ అనేది ఒక ఫిఫ్టీ మినిట్స్ క్యాండిల్లో మన ప్యాటర్న్ వస్తే మనం ఇక్కడ నుంచి బై సైడ్ అయితే వెళ్దాం సార్. అంటే మనం ఇది పడుతున్న మార్కెట్ రివర్స్ ట్రై చేస్తున్నాం కాబట్టి ఇంట్రాడేలో ఫిఫ్టీ మినిట్స్ టైం ఫ్రేమే యూజ్ చేసుకోవాలి sir. Fifty minutes time frame use చేసుకుని ఇక్కడ నుంచి కంప్లీట్ బై సైడ్ అయితే వెళ్దాం సార్. లేదు.
ಕೇಳಿಸ್ಕೊಂಡ್ರಲ್ಲ ನಿಫ್ಟಿ ನಿಫ್ಟಿ ಏನು ಹೇಳಿದ್ದೀನಿ, ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಫಸ್ಟ್ ಕರೆಕ್ಷನ್ ಬರಲಿ ಸರ್. ಕರೆಕ್ಷನ್ ಬಂದ ಮೇಲೆ ಇಲ್ಲಿ ನೋಡ್ಕೊಬೋದು ನೀವು, ಟೈಮ್ ಫ್ರೇಮ್ ಹದಿನೈದು ನಿಮಿಷ ಇದೆ, ಫಿಫ್ಟಿ ಮಿನಿಟ್ಸ್ ಇದೆ. ಹದಿನೈದು ನಿಮಿಷ ಟೈಮ್ ಫ್ರೇಮ್ ನೋಡಿಕೊಂಡು ನಾವು ಇಲ್ಲಿಂದ ಕಂಪ್ಲೀಟ್ ಬೈ ಸೈಡ್ ಇರೋಣ ಸರ್. ಓಕೆ, ಹೋಗಿಲ್ವಾ ಕಂಪ್ಲೀಟ್ ಬೈ ಸೈಡ್ ಮಾರ್ಕೆಟ್? ಅಂದರೆ ಸರ್ ನಾನು ಏನು ಹೇಳ್ತೀನಿ, ಒಂದು ದಿವಸ ಮುಂಚೆ ಬರ್ಕೊಡ್ತಾ ಇದ್ದೀನಿ, ನೀವು ಚೆಕ್ ನೀವು ಬೇಕಾದರೆ ಟೆಸ್ಟ್ ಮಾಡಿ ನೋಡಿ ಎಲ್ಲ videos. ಇದು ಇಲ್ಲಿಂದನೇ ಬೈ ಹೋಗುತ್ತೆ ಅಂತ ಒಂದು ದಿವಸ ಮುಂಚೆ ಬರ್ಕೊಡ್ತೀನಿ ಸರ್, ಲೆವೆಲ್ಸ್ ಹಾಕ್ಕೊಡ್ತೀನಿ ಸರ್. ಬೆಳಿಗ್ಗೆ ಎದ್ದು ಇಷ್ಟೇ ಪಾಯಿಂಟ್ ಓಪನ್ ಆಗುತ್ತೆ, ಇಲ್ಲೇ ಓಪನ್ ಆಗುತ್ತೆ ಅಂತ ಹೇಳ್ತೀನಿ ಸರ್. ನಾಲ್ಕನೇದು ಇದೇ ನಂಬರ್ನ ಬೈ ಮಾಡ್ಕೊಳ್ಳಿ, ಇದೇ ಟಾರ್ಗೆಟ್ವರೆಗೂ ಬರುತ್ತೆ ಅಂತ ಹೇಳ್ತೀನಿ ಸರ್. ಅಷ್ಟು ಹೇಳಿ ಕೂಡ ಇನ್ನೂ ಏನೋ ಇದೆ ಅಂದರೆ ಇನ್ನೂ ಏನಿದೆ ಸರ್? ಏನಿಲ್ಲ, ನೀವೇ ಮಾಡ್ಕೋಬೇಕು. ಅರ್ಥ ಆಯ್ತು ಸರ್? ಅದಕ್ಕೆ ಹೇಳೋದು ಫಸ್ಟ್ ಕಲ್ತ್ಕೋಬೇಕು ಸರ್ ಅಂತ. ಓಕೆನಾ ಸರ್? ಇದು ಇವತ್ತೊಂದು ಸ್ಕ್ರೀನ್ಶಾಟ್ ಲೆವೆಲ್ಸ್ ಪೋಸ್ಟ್ ಮಾಡಿದ್ದೀನಿ, ನಿಫ್ಟಿ ಅಂತ, ಬ್ಯಾಂಕ್ ನಿಫ್ಟಿ ಅಂತ, ಇದೇ ಲೆವೆಲ್ಸ್ ಹಾಕಿಟ್ಕೊಳ್ಳಿ ಅಂತ ಪೋಸ್ಟ್ ಮಾಡಿದ್ದೀನಿ. ಪ್ಲಸ್ ಇಲ್ಲಿ ಇನ್ನೂ ತುಂಬ ನಮಗೆ ನಾವು ಹೇಳ್ಕೊಳ್ಳೋಕ್ಕೆ ತುಂಬ ಇರಿಟೇಟ್ ಆಗೋ ವಿಷಯ ಏನು ಗೊತ್ತಾ ಸರ್? ನೋಡಿ, ಇದು ಲಿಂಕ್ ಸೆಂಡ್ ಮಾಡಿ ಸರ್, ಯೂಟ್ಯೂಬ್ ಲಿಂಕ್ ಸೆಂಡ್ ಮಾಡಿ ಸರ್, ಲಿಂಕ್ ಸಿಗ್ತಾ ಇಲ್ಲ ಅಂತೀರಾ ಸರ್. ಬೇರೆಯವರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ ಸರ್, ನೀವೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ವಾ ಸರ್? ಈ ಇಲ್ಲಿ ಈ ಗ್ರೂಪಲ್ಲಿ ಇದ್ದೀರಿ ಅಂದರೆ ನಾವೆಲ್ಲ ಒಂದು ಫ್ಯಾಮಿಲಿ ಮೆಂಬರ್ ಸರ್. ನೀವೇ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಹೆಂಗೆ ಸರ್? ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಲಿಂಕ್ ಡೈಲಿ ವೀಡಿಯೋ ಅಪ್ಡೇಟ್ ಆಗ್ತದೆ. ಅಲ್ಲೊಂದು ಬೆಲ್ ಇರ್ತದೆ, ಅದನ್ನ ಒತ್ತಿದ್ರೆ ನಿಮ್ಗೆ ಡೈಲಿ ವೀಡಿಯೋ ಬರ್ತದೆ ಸರ್. ಆ ಸಬ್ಸ್ಕ್ರೈಬ್ ಕೂಡ ಮಾಡಿದ್ರೆ ಲಿಂಕ್ ಸೆಂಡ್ ಮಾಡಿ ಸರ್ ಅಂತ ಬೆಳಿಗ್ಗೆ ಬಂದು ಹೇಳ್ತೀರಾ. ಏನೋ ಮಾಡಿ ಸರ್, ನಮ್ಮ ನಿಮ್ದು ಇದು ಏನು ಮಾಡೋಕ್ಕಾಗಲ್ಲ. ಓಕೆ, ಇವಾಗ ನಾಳೆ ಏನು ಮಾಡೋಣ? ನಾಳೆ ನಿಫ್ಟಿ ಎಕ್ಸ್ಪೈರಿ ಲೆವೆಲ್ಸ್ ಚೇಂಜ್ ಮಾಡ್ಕೊಂಬರ್ತೀನಿ, ವೆಯ್ಟ್ ಮಾಡಿ. ಮತ್ತೆ ಬೆಳಿಗ್ಗೆ ಬಂದು ಲೆವೆಲ್ಸ್ ಕಳಿಸಿ ಸರ್, ನಾನು ಪ್ರಾಮಿಸ್ ಕಳಿಸಲ್ಲ. ಇದೇ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಲೆವೆಲ್ಸ್ ಗೊತ್ತಾಗೋದು. ವಿಡಿಯೋ ಪೂರ್ತಿ ನೋಡಿ. ಇದು ನಿಫ್ಟಿ ಲೆವೆಲ್ಸ್.
ಇದು ನಿಫ್ಟಿ ಲೆವೆಲ್ಸ್. ಮಾರ್ಕೆಟ್ ಮಾ ಬೆಳಗ್ಗೆ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದರೆ ಈ ಝೋನಲ್ಲಿ ಬೈ ಪ್ಲಾನ್ ಮಾಡಿ, ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೋಬೋದು ನೀವು. ಇಲ್ಲ ಕರೆಕ್ಷನ್ ಬಂದಿಲ್ಲ ಫಸ್ಟ್ ಆಗಲಿ ಇಲ್ಲ ಸ್ವಲ್ಪ ಫೈಟ್ ಮಾಡಾಗಲಿ ಇದ್ರ ಮೇಲೆ ರೆಸಿಸ್ಟೆನ್ಸ್ ಮೇಲೆ ಹೋಗಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಮತ್ತೆ ಬೈ ಕಡೆ ಇರ್ಬೋದು. ಓಕೆ, ಎರಡು ಪ್ಲೇಸಲ್ಲಿ ಬೈ ಕಡೆ ಇರ್ಬೋದು, ಒಂದು ಇಲ್ಲಿ ಬೈ ಕಡೆ ಇರ್ಬೋದು, ಒಂದು ಇಲ್ಲಿ ಬೈ ಕಡೆ ಇರ್ಬೋದು. ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ಮೊನ್ನೆ ಹೇಳಿದ್ದೆ, ಇಷ್ಟು ಹೈಯರ್ ರೇಂಜಲ್ಲಿ ಬೈ ಮಾಡ್ಬೋದಾ ಸರ್ ಅಂದರೆ ಮಾಡ್ಬೋದು, ಮಾಡಿ ನೋಡಿ ಏನಾಗುತ್ತೆ, ಇಲ್ಲಾಂದರೆ ಬರ್ಕೊಳ್ಳಿ ಪೇಪರಲ್ಲಿ ಅಂತ ಕೂಡ ಹೇಳಿದ್ದೆ. ಮಾಡಿ ನೋಡ್ರೆ ಗೊತ್ತಾಗಿರುತ್ತೆ. ಐದು ಸಾವಿರ ಹಾಕಿದರೆ ಇಪ್ಪತ್ತು ಸಾವಿರ ಆಗಿರೋದು ಅದು ಸಾವಿರ ಪಾಯಿಂಟ್. ಓಕೆ, ಇವಾಗ ನಿಫ್ಟಿ ಬ್ಯಾಂಕ್ ನಿಫ್ಟಿ ನಾಳೆ ಏನು ಮಾಡಬೇಕು? ಬ್ಯಾಂಕ್ ನಿಫ್ಟಿಗೆ ನೋಡಿ, ಈಗ ಬ್ಯಾಂಕ್ ನಿಫ್ಟಿ ಫ್ಲಾಟ್ ಓಪನ್ ಆದರೂ ಲೆವೆಲ್ಸ್ ಇವೆ, ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ ಕರೆಕ್ಷನ್ ಬರಬೇಕು. ಕರೆಕ್ಷನ್ ಬಂದರೆ ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಬೋದು. ಈ ಝೋನ್ ಹಾಕಿ ಕಲರ್ ಕಾಣ್ತಾ ಇದೆಯಲ್ಲ, ಎರಡು ಕಲರ್, ಈ ಕಲರಲ್ಲಿ ಬಂದರೆ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ನೀವು ಬೈ ಕಡೆ ಇರ್ಬೋದು. ಓಕೆ, ಇಲ್ಲಿ ಮಾತ್ರನೇ ಬೈ ಮಾಡಬೇಕು, ಇಲ್ಲಾಂದರೆ ಮಾರ್ಕೆಟ್ ಫೈಟ್ ಆಗಿ ಫೈಟ್ ಆಗಿ ಹೈ ಬ್ರೇಕ್ ಆದಾಗ ಬೈ ಮಾಡ್ಬೋದು. ಇಲ್ಲಿ ಬೈ ಮಾಡಿದ್ರೆ ಇಲ್ಲಿ ಇಲ್ಲಿ ಬೈ ಮಾಡಬೇಕಂದ್ರೆ ಇಲ್ಲಿ ಮಾರ್ಕೆಟ್ ಫೈಟ್ ಆಗಬೇಕು, ಇಲ್ಲಾಂದರೆ ಒಂದು ಸ್ಟ್ರಾಂಗ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬಂದು ಹಂಡ್ರೆಡ್ ಪರ್ಸೆಂಟ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆಗಬೇಕು. ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಬೈ ಮಾಡ್ಬೋದು. ಇಲ್ಲಿ ಮಾಡಿದ್ರೆ ಸ್ವಲ್ಪ ನಿಮಗೆ ಶಾರ್ಪ್ ಇರಬೇಕು ನೀವು, ಬಟ್ ಇಲ್ಲಿ ಮಾಡಿದ್ರೆ ಸೇಫ್ ಆಗಿರ್ತೀರ. ಇದು ಸೂಪರ್, ಇದು ಒಳ್ಳೆ ಬೈಯಿಂಗ್ ಎಂಟ್ರಿ ಪ್ಲೇಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಓಕೆನಾ? ಪ್ಲಸ್ ಹೊಸಬ್ರು ಯಾರಾದರೂ ಸೇರಿ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ವಾಟ್ಸಪ್ ಗ್ರೂಪ್ ಬರುತ್ತೆ. ಸುಮಾರು ಜನ ಕಾಮೆಂಟ್ ಮಾಡ್ತೀರಾ ನಾನು ಜಾಯ್ನ್ ಆಗೋದು ಹೆಂಗೆ ಸರ್ ಹೆಂಗೆ ಸರ್ ಅಂತ. ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ, ಗ್ರೂಪ್ಗೆ ಜಾಯ್ನ್ ಆಗಿ, educational purpose only. ಓಕೆನಾ? ಪ್ಲಸ್ ಇನ್ನೊಂದು, ನಮ್ಮ ಗ್ರೂಪಲ್ಲಿರೋರು ಮಾತ್ರ ದಯವಿಟ್ಟು ಆ ಥರ ಕೇಳಬೇಡಿ ಸರ್, ಲಿಂಕ್ ಕಳಿಸಿ ನಾನು ಯೂಟ್ಯೂಬ್ ನಾನು ನೋಡೇ ಇಲ್ಲ ಅಂತ. ಯಾಕಂದರೆ ಇಷ್ಟೆಲ್ಲ ಮಾಡ್ತಾರೆ ನಿಮಗೋಸ್ಕರ, ಅಟ್ಲೀಸ್ಟ್ ಅದೊಂದು ಸಬ್ಸ್ಕ್ರೈಬೋ ಶೇರೋ ಏನೋ ಅದೊಂದು ಇರಬೇಕಲ್ಲ sir. Okay okay thank you.